ವರದಿ Prashant S Nagnuri.
Public network T V Karnataka.
ಏನ್ ಡೆವಲಪ್ಮೆಂಟ್ ಮಾಡ್ತೀವಿ ಮಾಡತ್ರಿ? ಟಾಯ್ಲೆಟ್ ಇಲ್ಲ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ. ಇಡೀ ರಾಜ್ಯದಾಗ ಯಾವ ಐವತ್ತು ರೂಪಾಯಿ ವಸೂಲಿ ಮಾಡುದಿಲ್ಲ, ಭಾಳ ಐದು ಹತ್ತು ರೂಪಾಯಿ. ನೀವೆಂತದ ಹೈಯೆಸ್ಟ್ ಅಂತದ್ ಏನ್ ಎಂತದೇನು ಇಲ್ರಿ
ಮುಂಜಾನೆ ಶೇಖಡ ಅವ್ರು ಮೂವತ್ತು ಮಾಡ್ಯಾರತ್ರಿ.
ಐವತ್ತ ಐವತ್ತು ಮಾಡಾಕತ್ತಾರ ಅವ್ರು.
ಇವ್ರ ಅಣ್ಣ, ಐದು ರೂಪಾಯಿ ತೆಂಗಿನಕಾಯಿ ಮಾರಾಡ್ತಾರ ನಾವು ಹೋಗಿದ್ದು ಕೇಳ್ರಲ್ಲ, ಹತ್ತು ತೆಂಗಿನಕಾಯಿ ಇದ್ದು ಆಕಿ ನಲವತ್ತೈದು ರೂಪಾಯಿ ರಸೀದಿ ಕೊಟ್ಟಿಳು, ಹೊಳ್ಳಿ ಕೊಡಕ್ ಹಚ್ಚಿದ್ವು.
ಯಾಕಂದ್ರೆ ಚಿಟ್ಟಿ ಕೊಡ್ರಲ್ಲ, ಚಿಟ್ಟಿ ತೋರ್ಸ್ರಿ. ನಾಲ್ಕು ತತ್ತಿ ತಂದ್ರೆ ಐವತ್ತು ರೂಪಾಯಿ ತಗೋತಾರೆ.
ಈಗ ತಪ್ಪಲ್ರಿ. ಈಗ ಹಿಂಗ ವರ್ಷ ಎರಡು ವರ್ಷ ಆತು ನೀವು ರೊಕ್ಕ ತಗೋತೀರಿ, ಹಿಂಗ್ ಲೂಟಿ ಆಗತೈತಿ. ಇದನ್ನ ನೀವು ಚೀಫ್ ಆಫೀಸರ್ ಆಗಿ ನೀವು ವಿಸಿಟ್ ಮಾಡಿದ್ರಿ.
ಚಿಕ್ಕೋಡಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತ ಸಂಘಟನೆಯ ಮುಖಂಡರಿಂದ ಸಾವಿರಾರು ರೈತರಿಂದ ಚಿಕ್ಕೋಡಿಯ ಮಾರುಕಟ್ಟೆಯಲ್ಲಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸಂಘಟನೆ.
ಯಾರು ಯಾರು ಎಮ್ ಎಲ್ ಎಗಳು ಯಾರು ಚಾರ್ಟರ್ ಚಾರ್ಟರ್ ಹೆಂಗ್ ಮಾಡ್ರಿ? ಏನಂತ ಡೆವಲಪ್ಮೆಂಟ್
ಐವತ್ತೈದು ಐವತ್ತೈದು ರೂಪಾಯಿ ಐವತ್ತೈದು ರೂಪಾಯಿ
ಅಲ್ಲ, ಈಗ
ಎಷ್ಟು ವರ್ಷ ಐತ್ರಿ?
ಎದಕ್ ಕೊಡುದು ಇದನ್ನ?
ಅದ ಗೊತ್ತೈತಿ.
ಏ,
ಹಾ ರೀ,
ಈಗ
ಹೌದು. ಇಲ್ಲ ಇಲ್ರಿ ವ್ಯವಸ್ಥೆ.
ಈಗ ಅಧ್ಯಕ್ಷ ಇದನ್ನ ಎದಕ್
ಹ್ಮ್ ನೋಡಿ ನೋಡಿ ಬಂದಿರ ಆ ಕಡೆದೆಲ್ಲ
ಎದಕ್ ಕೊಡುದು? ಕಾರಣ ಏನ? ಡೆವಲಪ್ಮೆಂಟ್ ಮಾಡ್ಲಿ, ಅನುಕೂಲ ಆಗಲಿ, ಇಲ್ಲಿದ್ದವ್ರಿಗೆ ಆರಾಮ್ ಇರ್ಲಿ ಅಂತೇಳಿ. ರೈತರಲ್ಲಿ ಬಂದ್ರಪ್ಪ ಅಂದ್ರೆ ಬೆಳಿಗ್ಗೆ ನಾಲ್ಕು ಗಂಟೆದಿಂದ ಅಲ್ಲಿ ಮೂವತ್ ನಲ್ವತ್ತು ರೂಪಾಯಿ ವಸೂಲಿ ಮಾಡ್ತಾರ. ಏನಂತೇಳಿ ವಸೂಲಿ ಮಾಡತ್ತಾರ? ಏನ್ ಬೇಕ್ರ?
ಕರ ವಸೂಲಾತಿ ವ್ಯಕ್ತಿಗಳಿಂದ ಕಿರುಕುಳ
ವಾರ ಬಿಡುದಿಲ್ಲ ನೀವು ಒಟ್ಟ ಎಂದು ಬಿಡುದಿಲ್ಲ. ಯಾ ಒಟ್ ರೊಕ್ಕ ಕೊಡಾಕ್ ಹೋಗ್ಬೇಡ ಈಗ, ಒಂದ್ ರೂಪಾಯಿ ಕೊಡಾಕ್ ಹೋಗ್ಬೇಡ. ಹಂಗ ಮಾರು, ಹಂಗ ಮನಿಗ್ ಹೋಗಿ ಆರಾಮಿರ. ಮೊದ್ಲ ತೊಂಬತ್ತು ವಯಸ್ಸಾಗಿದ್ದಿ ಇರ್ಲಿ. ಈಗ ಮಾರ ಮಾರಿ ಹಂಗ ಹೋಗಿ ಮನಿಗ್ ಒಂದ್ ರೂಪಾಯಿ ಕೊಡ್ಬೇಡ ಯಾರಿಗೆ. ಯಾರ್ ಕೇಳ್ರ ರೈತ ಸಂಘದವ್ರ ಅಂತ ಹೇಳಿ, ಇಲ್ಲ ಅಂದ್ರೆ ರೈತ ಸಂಘ ಸಾಲ ಹಾಕು ಹೆಗಲ್ ಮೇಲೆ ಒಂದ. ಹಾ, ಏ ಎಲ್ಲಾರು ವ್ಯಾಪಾರ ನಾಳಿಂದ ಒಂದ್ ಸಾಲ.
ಹಾಗೂ ಹೆಚ್ಚಿಗೆ ಅನಾವಶ್ಯಕ ವಸೂಲಾತಿ, ಕಾನೂನು ಬಾಹಿರ ಚಟುವಟಿಕೆಗಳು ನಡೆದು ಹೋಗಿವೆ.
ಕರ ವಸೂಲಾತಿಗೆ ಒಂದು ಸರ್ಕಾರದ ನಿಯಮವಿದೆ. ಆದರೆ ಇಲ್ಲಿ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ವ್ಯಾಪಾರಸ್ಥರಿಗೆ ದಬ್ಬಾಳಿಕೆ ಮಾಡುತ್ತಿರುವ ಕರ ವಸೂಲಿಗಾರರು, ಇದಕ್ಕೆ ಯಾರ ಸಹಕಾರ, ಇದಕ್ಕೆ ಯಾರ ಕುಮ್ಮಕ್ಕು ಇದೆ? ಅಯ್ಯೋ ದೇವರೇ ಎನ್ನುತ್ತಿರುವ ರೈತ ವ್ಯಾಪಾರಸ್ಥರು.
ಮೆಂಬರ್ಗಳು ಕರ್ದ್ರಿ, ಲೂಟಿ ಯಾಕೆ ಮಾಡತ್ತೀರಿ? ನಾ ಕೇಳ ಸಾಹೇಬ, ನಾ ಏನ್ ಹೇಳ ಏ, ಎಲ್ಲಾರು ಮಾತಾಡ, ಎಲ್ಲಾರು ಮಾತಾಡ್ತಾರ್ರು ಸಾಹೇಬ್ರ. ತಕರಾರು ಎ ಸಿ, ತಹಸೀಲ್ದಾರ್, ಡಿ ಸಿ ಎಲ್ಲಾರು ಕೊಡು, ಮತ್ತೆ ಎಲ್ಲಿ ಕೊಡ್ಬೇಕು ತಕರಾರ? ಹಾ, ಈಗ ಸಾಹೇಬ್
ಹೆಚ್ಚಿಗೆ ಮಾತನಾಡಿದ ವ್ಯಾಪಾರಸ್ಥರ ತಕ್ಕಡಿಗಳನ್ನ ತೆಗೆದುಕೊಂಡು ಹೋಗುತ್ತಿದ್ದಾರೆ ಕರ ವಸೂಲಿಗಾರರು ಎಂದು ವ್ಯಾಪಾರಸ್ಥರ ಆರೋಪ.
ಇವತ್ತಿಂದ್ರ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು. ಇದೆಲ್ಲ ಏನ್ ಬೇಕು ಇವ್ರಿಗೆಲ್ಲ ಅನಾನುಕೂಲಗಳನ್ನು ಮಾಡ್ಬೇಕು. ನಾವು ರೈತರ, ವ್ಯಾಪಾರಸ್ಥರ, ನೀವು ಜಿಲ್ಲಾಧಿಕಾರಿ, ನಾವೆಲ್ಲ ಕೂಡಿ ರೇಟ್ ಫಿಕ್ಸ್ ಮಾಡ್ಬೇಕ. ಈಗ ನೀವು ಫೈನಲ್ ಇವತ್ತಿಂದ್ರ ಒಂದ್ ರೂಪಾಯಿ ತಗೊಳಂಗಿಲ್ಲ ಸಾಹೇಬ್. ಕೇಳ್ರಿ, ಇಲ್ಲಿವರೆಗೆ ಲೂಟಿ ಮಾಡಿದ್ರಲ್ಲ, ನಾ ಹೇಳುದ್ ಕೇಳ್ರಿ. ಈಗ ಎರಡ್ ವರ್ಷದಿಂದ ಐವತ್ತು ರೂಪಾಯಿ ಗಂಟ್ಲೆ ಲೂಟಿ ಮಾಡ್ರು, ಕೋಟಿ ಗಂಟ್ಲೆ ರೊಕ್ಕ ಆಕೈತಿದ ಸಾಹೇಬ. ಐವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ಆಯ್ತಂದ್ರ ಸಾವಿರ ಮಂದಿ ಇಲ್ಲಿ ವಾರದಾಗ ಎರಡ್ ಸಲ ಸಂತೆಗೆ ಬರ್ರಿ ಬರ್ರಿ ಸರ್ ಬರ್ರಿ. ಈಗ ಸಾಹೇಬ್ರು ಬಂದ್ರ ಭಾಳ ಚಲೋ ಆತ. ಡಿ ಸಿ ಸಾಹೇಬ್ರು ಬಂದ್ರ ಇಲ್ಲಿ. ಈಗ ಸರ ಒಬ್ಬ ರಶೀತಿ ಒಬ್ಬಕ್ಕೆ ತೆಂಗಿನಕಾಯಿ ಮಾರಕ್ಕೆ ಹತ್ತು ತೆಂಗಿನಕಾಯಿ ಅದಾವ. ಏ
ಏ ಗಪ್ಪರ್ರ.
ಹತ್ತು ಹತ್ತು ತೆಂಗಿನಕಾಯಿ ಅದಾವು, ಐವತ್ತು ರೂಪಾಯಿ ತಗೋತಾರ. ಮತ್ತ ಮತ್ತೊಂದು
ಎಂಬತ್ತರಿಂದ ತೊಂಬತ್ತು ವಯಸ್ಸಿನ ವಯೋವೃದ್ಧ ವ್ಯಾಪಾರಸ್ಥರು ಹೆಚ್ಚಿನ ಹಣ ವಸೂಲಾತಿಗೆ ದಬ್ಬಾಳಿಕೆ, ಕೂಡಲೇ ಇದಕ್ಕೊಂದು ಮುಕ್ತಿ ಹಾಕಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘಟನೆ ಹಾಗೂ ಹಸಿರು ಸೇನೆ ಸಂಘಟನೆ ಹಾಗೂ ವಿವಿಧ ರೈತ ಸಂಘಟನೆಗಳಿಂದ ಇಂದು ಚಿಕ್ಕೋಡಿಯಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆದುಕೊಂಡು ಸ್ವತಃ ಮಾರುಕಟ್ಟೆಯಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ರೈತರಿಗೆ ವ್ಯಾಪಾರಸ್ಥರಿಗೆ ಆದ ಮೋಸ, ಹಣ ವಸೂಲಾತಿ ದಬ್ಬಾಳಿಕೆಯನ್ನ ಅಧಿಕಾರಿಗಳ ಮುಂದೆ ವ್ಯಾಪಾರಸ್ಥರು ವಿವರಿಸಿದ್ದಾರೆ ನೋಡಿ.
ಸರ, ಏನ್ ವ್ಯವಸ್ಥೆ ಮಾಡಿದ್ ತಗೋತೀರಿ ನೀವು?
ಸರ ಈಗ ಡಿಸ್ಕಷನ್ ಬರೋಣ
ಸರ, ಏನ್ ವ್ಯವಸ್ಥೆ ಮಾಡಿದ್ ತಗೋತೀರಿ ನೀವು?
ಸರ, ಈಗ ಡಿಸ್ಕಷನ್ ಬರೋಣ.
ಈ ಚೀಟಿ ಏನ್ ಕೊಡ್ತಾರಲ್ಲ, ಇದು ನಿಮ್ಮ ಆಫೀಸಿಂದ ಅಥೆಂಟಿಕೇಟ್ ಇಲ್ಲ ಕೊಡ್ತಿರಲ್ಲ, ನಿಮ್ಮ ಆಫೀಸ್ ಕೊಟ್ಟಿದ್ದ ಯಾರ?
ಅಲ್ಲ ಅಥವಾ ಇದ್ರ ಮೇಲೆ ಕೇಸ್.
ಸರ್ಕಾರ ಹಾಗೂ ಕಾನೂನು ನಿಯಮ ಮೀರಿ ಹೆಚ್ಚಿಗೆ ಹಣ ವಸೂಲಾತಿ ಮಾಡಿದ ಟೆಂಡರ್ ಅನ್ನ ರದ್ದುಗೊಳಿಸಿ ಕಾನೂನಿನ ನಿಯಮದಡಿ ಅವರನ್ನ ಶಿಕ್ಷೆಗೊಳಿಸಬೇಕು ಎಂದು ಆಗ್ರಹಿಸಿದರು. ಕೂಡಲೇ ರೈತರಿಗೆ, ಸಣ್ಣ ಹಾಗೂ ದೊಡ್ಡ ವ್ಯಾಪಾರಸ್ಥರಿಗೆ ಕಾನೂನಿನ ನಿಯಮದಡಿಯಲ್ಲಿ ಕರ ವಸೂಲಾತಿ ಮಾಡಿಸಬೇಕು ಹಾಗೂ ಈ ಮಾರುಕಟ್ಟೆಯಲ್ಲಿ ಮೂಲ ಸೌಲಭ್ಯಗಳ ಸೌಕರ್ಯಗಳನ್ನು ಒದಗಿಸಬೇಕು, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿಸಬೇಕು, ಶೌಚಾಲಯ ನಿರ್ಮಿಸಬೇಕು, ರೈತರ ವಿಶ್ರಾಂತಿ ಪಡೆಯಲು ಭವನಗಳನ್ನ ನಿರ್ಮಿಸಬೇಕು. ಈ ಸೌಲಭ್ಯಗಳನ್ನ ಕೂಡಲೇ ಒದಗಿಸಿ ಎಲ್ಲರಿಗೂ ಅನುಕೂಲ ಮಾಡಿ ಕೊಡಬೇಕೆಂದು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಹಾಗೂ ಎಲ್ಲ ತಾಲೂಕಾ ಅಧ್ಯಕ್ಷರು, ರೈತ ಮುಖಂಡರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದರು. ಇಲ್ಲವಾದರೆ ನಾವು ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ನಮ್ಮ ಅಲ್ಲ ಅಂತ ಈಗ ಯಾರೋ ಚೀಟಿ ಕೊಡ್ತಾರ ಅನ್ಕೊಳ್ಳಿ, ನೀವು ದುಡ್ಡು ಕೊಡ್ತೀರ ಅಂದ್ರೆ ತಪ್ಪದು. ನೀವು ಕೇಸ್ ಬುಕ್ ಮಾಡಿ, ನಿಮ್ಗೆ ಯಾರು ಬಿಡ್ತಾರ? ಅವ್ರು ಬರ್ರಿ,
ಇವತ್ತು ಕ್ರಿಮಿನಲ್ ಕೇಸ್ ಫೈಲ್ ಆಗ್ಬೇಕು ಸರ್.
ಮಾಡಿಬಿಡಿ.
ಇವತ್ತು ಕೇಸ್ ಫೈಲ್ ಆಗ್ಬೇಕು ಸರ್.
ಈಗ ಚೀಟಿ ಕೇಸ್ ಬುಕ್ ಮಾಡಿಬಿಡಿ ಪಬ್ಲಿಕ್ ಕಡೆಯಿಂದ.
ಸರ್, ನಾನ ಫೋನ್ ಮಾಡಿದೆ ನಿಮಗ. ನೀವೇನಂದ್ರಿ, ಕರ್ನಾಟಕದಾಗ ನೀವು ತಗೊಂಡ್ ಬರ್ರಿ ಅಂತ ಹೇಳಿ ನನಗ.
ನೀವು ಕೊಟ್ಟಿಲ್ಲ ಅಂತಂದು ಇವ್ರ ಕಡೆ ಎಲ್ಲ ಗೊತ್ತಿರುತ್ತೆ ನಿಮಗೆ. ಈ ಚೀಟಿ ನಮ್ಮ ಅಲ್ಲ ತಗೊಂಡ್ ಕೇಸ್ ಹತ್ತು ರೂಪಾಯಿ
ಆದ್ರೆ ನಿಮ್ಮಲ್ಲಿ ಕಾಪಿ ಕೊಡ್ತಾರಂತ ಏನಿಲ್ಲ ಸರ್ ನಂಗೆ. ನೀವು ಹತ್ತು ರೂಪಾಯಿಕಿಂತ ಅವ ಒಂದು ಬುಟ್ಟಿ ಬಿಟ್ಟು ಹತ್ತು ರೂಪಾಯಿ ಹೆಚ್ಚು
ಸರ, ಮಗಲ್ ಕೊಳಚೆ ಆಗೈತ್ರಿ, ಮಗಲ್ ಕೊಳಚೆ ಆಗೈತಿ. ಆ ನಮೂನಿ ಹೊಲಸು ಮಾಡ್ಯಾರ ಎಲ್ಲ.
ಎರಡು ವರ್ಷ ಲೂಟಿ ಮಾಡತ್ತಾರೆ, ಯಾರು ಕೇಳೇ ಇಲ್ಲ.
ಏನ್ ಮಾಡತ್ತೀರಿ ವ್ಯವಸ್ಥೆ ನೀವು? ಹೆಂಗ್ ರೊಕ್ಕ ತಗೋತೀರಿ? ಅಧಿಕಾರಿಗಳು ನಿಮ್ಮ ಆಫೀಸ್ನಾಗ ಕೊಳಚೆ ತಂದಿಟ್ರೆ ಸುಮ್ಮನೆ ಇರ್ತೀರಿ?
ಸೆಕೆಂಡ್ರಿ, ನಾನು ಇವಾಗ ಬಂದು ಕರೆದಿದ್ದೇನೆ.
ಏನ್ರಿ ರೈತರಂದ್ರ ಏನ್ ಏನ್ ತಿಳಿದ್ರಿ?
ಈಗ ನೋಡ್ರಿ, ನೋಡ್ರಿ, ನಾವೇನ್
ಇಲ್ಲಿ ಒಬ್ರು ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ ಇಲ್ಲಿ.
ಬರ್ರಿ ಸರ್.
ಅನ್ನದಾತರಿಗೆ, ವ್ಯಾಪಾರಸ್ಥರಿಗೆ ಮೋಸವಾಗಲು ನಾವು ಬಿಡುವುದಿಲ್ಲ ಎಂದು ಹೇಳಿದರು. ವರದಿ Prashant S Nagnuri, public network Karnataka.
ಮೂವತ್ತು ರೂಪಾಯಿ ತಗೋತಾರ. ಏನ್ ಮೊಸರು ಮಾರ್ತೈತಿ, ಮೂವತ್ತು ರೂಪಾಯಿ ಮೊಸರು ಮಾರುದಿಲ್ಲ.
ಏ ವಿಶಾಲ, ಎಲ್ಲಿದಿಲ್ಲ
ಮೂವತ್ತು ರೂಪಾಯಿ ಇಸ್ಕೊಂಡ್ರೆ ಮೊಸರು ಮೂವತ್ತು ರೂಪಾಯಿ ಮಾರುದಿಲ್ಲ ಅವ್ನು. ಅವನ ಅಲ್ಲಿ
ತೋಲೋ ಇಲ್ಲಿ.
ಏನೇನ ಏನಿಲ್ಲ ಎ ಸಿ ತ್ರಾಸ.
ಈಗ ಒಂದ್ ಸ್ವಲ್ಪ ಕತ್ತಲ್ದಾಗ ಅದೀನಿ, ಒಂದ್ ಹತ್ತು ನಿಮಿಷ ಮಾತಾಡ್ರಿ.
ಇದೇನ್ ನೀವು ಸ್ಪೆಷಲ್ ಈ ಇದನ್ನ ಬೇರೆ ಇಲ್ಲ ಇಲ್ಲ ಅದಲ್ಲ, ಇದು ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಆಸ್ತಿ.
ಏ ಇವ್ರೆ, ನಾವು ಮಾತಾಡೋಣ, ನಾವು ನಿಮ್ಮ ನಮ್ಮ ಆಫೀಸಿಗೆ ಹೋಗೋಣ, ಮಾತಾಡೋಣ.
ನೀವು
ಎಲ್ಲಾ ಕಡೆ ಅಡ್ಡಾಡ್ದ್ರಾಗ ಒಂದ್ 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 ಎರಡರ ಮ್ಯಾಗ ಗೊತ್ತಾಕತ್ತದ. ಅನ್ನ ನೋಡ್ಬೇಕಾದ್ರೆ ಒಂದ ನೋಡ್ತಾರ. ನೋಡಯ್ಯ, ಅಂಗಡಿ ಯಾರದು ಇಲ್ಲಿ ರಸ್ತಾದ ಮ್ಯಾಗ ಇದ್ದ ತಗದು ಹೋಗಿತ್ತು ನೀವು ಪೂರ ಇಲ್ಲ ತಿಳಿತಾ ಇಲ್ಲ. ಏನ್ ಮಾಡ್ತೀಯ? ಅಡ್ಡಾಡಕ್ ಜಾಗ ಇಲ್ಲ ನಾವು ಇಟ್ಟು ದೊಡ್ಡ ಹಾಕೊಂಡ್ ಕೂತಿ ತೆಗಿ ಒಳಗೆ. ಏ ಇವ್ರ ತೆಗೆದ್ರಿ ಇವ್ರೆಲ್ಲ. ಅಡ್ಡಾಡಕ್ ಜಾಗ ಇಲ್ಲ ನಾವು ಹಾಕೊಂಡು ಅಲ್ಲಿ ಕೂಡ್ತಾರ ಎಲ್ಲ ಹಣೆ.
ಸಾಹೇಬ್ರಿ, ಎಲ್ಲಾರು ರಸ್ತಾದ ಮೇಲೆ ಅದಾರ ಸರ.
ಸರ ಸಂತಿ ದಿವಸ ಏನೈತಿ ಮಾಡ್ಲಿ ಬಿಡ್ರಿ, ಮಾಡ್ತಾರೋ ಅಲ್ಲ ಸಂತಿ ಐತ್ರಿ ಇವತ್ತ ಸಂತಿ ದಿವಸ ಮಾಡ್ತಾರ್ರಿ ಅವ್ರ, ನಿನಗೂ ಹತ್ತಂಗಿಲ್ಲ ಸರ.
ಅಲ್ರಿ, ಶಾಂತಿ ದಿನ ಒಂದ್ ದಿವ್ಸ ಅಲ್ಲ, ಪಾಪ ಅವ್ರು ಉದ್ಯೋಗ ಮಾಡೋರು, ಅವ್ರಿಗೆ ಯಾಕೆ ಸಿಟಿ ಬಿಡ್ತೀರಿ? ಮತ್ತ ಅನಿವಾರ್ಯ ರೀ ಸರ್.
ಸಂತಿ ದಿವಸ ಹಚ್ಕೊಲ್ರಿ ಅವ್ರ.
ಮತ್ತೆ ಈಗ ಇವತ್ತ ದಿವಸ ಅಡ್ಡಾಡ್ತಾರಿಲ್ರಿ ಸರ್, ಮತ್ ಪೊಲೀಸ್ ರೊಕ್ಕನು
ನೋಡ್ರಿ, ಜಕಾತಿನ ಅವ್ರ ಇಸ್ಕೊಂಡವ್ರ, ಕುಣಿಸ್ದವ್ರ ಅವ್ರೀ. ನೀವ್ ಹೆಂಗ್ ಏನ್ ವಿಚಾರ
ನೀವ್ ಹೇಳ್ದಂಗೆ ಎಲ್ಲಿ
ತಗೋತಾರ್ಲಿ
ಮಾಡಕತ್ತೀರಿ?
ಬೇಕಲ್ಲಿ ಇಡಕ್ ಕೊಡಂಗಿಲ್ಲ ನಾನು.
ಈಗ ಈಗ ಅವ್ರ ಅಲ್ಲಿ ಕೂತಾರಂದ್ರ ಅವ್ರ
ಅಲ್ಲ ಕರೆಕ್ಟ್ ಐತ್ರಿ, ಆದ್ರೆ ಸಂತಿ ದಿವಸ ಹಚ್ಕೊಂಡ್ರಿ ಅವ್ರ.
ಸರ್.
ಹಾ
ಜಕಾತಿ ಕೊಟ್ಟಾರ ಇಲ್ಲೋರಿ?
ಅದಕ್ಕೊಂದ್ ಮಾರ್ಕೆಟ್ ಬೇರೆ ಮಾಡಿಬಿಡ್ರಿ.
ಇಲ್ಲ ಅಧ್ಯಕ್ಷರ ಅಧ್ಯಕ್ಷರ ಈಗ ಅವ್ರ ಅಲ್ಲಿ ಕೂತಾರಂದ್ರ ಜಕಾತಿ ಕೊಟ್ಟಾರ ಇಲ್ಲೋರಿ?
ಕಾಯಿಪಲ್ಲೆ ಮಾರ್ಕೆಟ್ ಒಂದ್ ಐದಾರು ಎಕರೆ ಇಡ್ರಿ ಸರ್ ಫಸ್ಟ್.
ಅವ್ರನ್ನ ಕುಣಿಸಿದವ್ರ ಯಾರ?
ಒಂದ್ ಒಂದ್ ಐದಾರು ಎಕರೆ ಮಾರ್ಕೆಟ್ ಮಾಡಿಬಿಡ್ರಿ.
ಮತ್ ಈಗ ಯಾಕೆ ಅದನ್ನ ದಬಾಣಿಕೆ ಮಾಡ್ತಾರು? ಹಾ, ನೀವ ಅವ್ರನ್ನ ನೀವು ಸುಮ್ಮಾದ್ರಿ ಅಂದ್ರ ಪಾಪ ಮತ್ ಇವ್ರನ್ನ ಟಗರಿಸಿ ಬಿಡ್ತಾರ.
ಎಲ್ಲ ಗಾಪ್ರಿ ಸರ್, ಮತ್ತೆ ಗುರ್ತಾಗ್ಬೇಕ್ರಿ. ಅಲ್ರಿ, ರಸ್ತಾದ ಮೇಲೆ ಮಾರ್ಬೇಡ ಅಂದ್ರೆ ಮತ್ತೆ ಎಲ್ಲಿ ಮಾರು?
ಅಲ್ಲ, ಮತ್ ಮತ್ ಪಾಪ ಅವ್ರ ಮ್ಯಾಲ ದಬಾಣಿಕೆ ಮಾಡಿ ಬಿಡ್ತಾರ.
ಏ, ದಬಾಣಿಕೆ ಮಾಡ್ಬೇಡ್ರಿ.
ಬಿಡ್ರಿ ಅದನ್ನ ವಿಚಾರ. ನೀವು ಮತ್ ಹಿಂದಿಗಡೆ ದಬಾಯಿಸಿ ಬಿಡ್ತಾರ. ನೀವು ನೀವು ತಿಳ್ಕೊಂಡ ಟಗರಿಲ್ಲ. ಈಗ ನಮ್ ಕೂಡ ಕುತ್ಕೊಂಡ ನಮ್ ಕೂಡ ಕೂಡಿ ಪಾಪ ಅವ್ರ ನಡ್ಸೋದು
ಪಾವತಿ ಬಂದ್, ಪಾವತಿ ಬಂದ್ ಸಬ್ ಜನಕೋ.
ಏನು ಅವ್ರ ಇರ್ಲ್ಯಾರ. ಹಿಂದೊಂದ್ ದಿನ ಶಾಂತಿ ಐತಿ, ಅವ್ರು ಮಾಡ್ತಿರ್ತಾರ. ಕೊಂಡ್ರಲಿ ಅವ್ರು ಕೊತ್ತು ಮಾರ್ಲಿ, ಅವ್ರು ಎಲ್ಲಿ ಕೊತ್ತು ಮಾರ್ತಾರ? ಹಾ, ನಾಳಿಂದ ಕುಲಾನ.
ನಾನು ಅಧ್ಯಕ್ಷ ಇದ್ದೇನೆ, ನಾನೇ ಅಧ್ಯಕ್ಷ, ಬೀದಿ ವ್ಯಾಪಾರ ಅಧ್ಯಕ್ಷ ನಾನೇ, ಇವರು ಮೆಂಬರ್. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಗಮನಕ್ಕೆ ಯಾಕೆ ಗಮನಕ್ಕೆ ತೊಂದಿಲ್ಲ ನೋಡಿ, ಜನಗಳಿಗೆ ಸುಳ್ಳು ಮಾಹಿತಿ ಕೊಡಬೇಡ್ರಿ.
ನಿಮ್ದು ಏನ್ ತೆಗೆದ್ರು ಗಮನಕ್ಕೆ ತಂದಿಲ್ಲ.
ಏ ಸಾಹೇಬ್ರ, ಆಗಿದ್ದ ತಪ್ಪನ್ನು ಒಪ್ಕೋರಿ, ಒಪ್ಕೋರಿ, ಒಪ್ಕೋರಿ.
ಒಪ್ಕೊಂಡನಲ್ಲ, ಒಪ್ಕೊಂಡನಲ್ಲ, ತಪ್ಪು ಒಪ್ಕೊಂಡನು, ತಪ್ಪು ಒಪ್ಕೊಂಡ ನಾನು.
ಓಕೆ ಓಕೆ, ಸರಿ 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 ಮಾಡಿ ಸಾಕು.
ಒಂದ ಮೇಮನ ಅಧ್ಯಕ್ಷ ನಾನೇ, ಅಧ್ಯಕ್ಷ ನಾನೇ.
ಓಕೆ ಓಕೆ, ಸರಿ ಮಾಡಿ ಸಾಕು, ಸರಿ ಮಾಡಿ, ಸರಿ ಮಾಡಿ, ಸರಿ ಮಾಡಿ ಸಾಕು. ಜನರಿಗೆ ತೊಂದರೆ ಆಗಬಾರ್ದು, ಸಾಕು. ಸರಿ ಮಾಡಿ.
ಅಲ್ಲಿ ಕೂತ್ ಮಾವಿನಕಾಯಿ ತಿನ್ಬೋದು.
ಮಾರ್ಕೆಟ್ ಮುಂದ್ ಕೂತ್ ಮಾರ್ ಬರ್ತೈತಿ ಮತ್ತೆ ಐವತ್ತು ರೂಪಾಯಿ ಹೇಳೋರು.
ಅಲ್ಲ, ಮಾರ್ಕೆಟ್ ಅಲ್ಲ ಸರ್, ನಿಲ್ ನಿಲ್ ತಡ್ರಿ ಸರ್, ಮಾರ್ಕೆಟ್ ಅಲ್ಲ. ನೀವು ವಸೂಲಿ ಯಾಕೆ ಮಾಡ್ತೀರಿ? ಏ ಅಧ್ಯಕ್ಷರ, ಮಾರ್ಕೆಟ್ ಅಲ್ಲ ಹೌದಲ್ರಿ? ಹಾ ತಡ್ರಿ ತಡ್ರಿ, ಮಾರ್ಕೆಟ್ ಅಲ್ಲ. ಇವಾಗ ವಸೂಲಿ ಮಾಡ್ತಾ ಯಾಕೆ ವಸೂಲಿ ಮಾಡ್ತಾ ಯಾಕೆ ಅಪ್ ಕೂತ್ರಿ?
ಹೌದ್ರಿ ಸರ.
ಅಲ್ಲ, ಯಾಕೆ ಅಪ್ ಕೂತ್ರಿ ಅಧ್ಯಕ್ಷರ? ಕೇಳ್ರಿ, ಮನೇಲ್ರಿ, ನೀವು ವಿಚಾರ ಮಾಡ್ರಿ.
ಇವ್ರ
ಯಾಕೆ ನೀವು ವಸೂಲಿ ಮಾಡಾದೇರಿ?
ನಾ ಈಗ ನಾ ಪರಿಶೀಲನೆ ಮಾಡ್ತೇನೆ.
ಮಾರ್ಕೆಟ್ ಅಲ್ಲ, ಮಾರ್ಕೆಟ್ ಅಲ್ಲ, ಯಾಕೆ ಮಾಡಾದೇರಿ? ನೀವು ಇನ್ಕತ್ಕ ಏನ್ ಮಾಡಾದಿರಿ? ಇಲ್ಲಿ ತಿರುಗಾಡಿ ಅಂತ ಹೇಳ್ತೀರಿ, ವಿಸಿಟ್ ಮಾಡಿ ಅಂತ ಹೇಳ್ತೀರಿ, ಯಾಕೆ ಮಾಡ್ತೀರಿ ಅದನ್ನ?
ಅಲ್ಲ
ಹಾ? ಅಲ್ಲ, ವಿಚಾರ ಮಾಡ್ಬೇಕು ಸರ್ ನೀವು. ಹಾ, ಮಾರ್ಕೆಟ್ ಅಲ್ಲ ಸರ್, ನೀವು ಹೇಳ್ತೀರಿ.
ಬಂದು ಎರಡ್ ತರ ಎಫರ್ಟ್ ಏನ್ ಮಾಡೈತಿ ಇಷ್ಟು ನಿಮ್ಗೆ ಅಡ್ಡಾಡಕ್ ಹಿಂಗ್ ನಡ್ದಾಡಕತ್ತಿರಲ್ಲ, ಇದು ನಡ್ದಾಡ್ತಿರ್ಕಿಲ್ಲ ನೀವು. ಆ ವ್ಯವಸ್ಥೆ ಮಾಡಿ
ಯಾಕೆ ಯಾಕೆ ಲೂಟಿ ಮಾಡಿ? ಹಿಂದಿನವ್ರು ಯಾಕೆ ಲೂಟಿ ಮಾಡಿದಾರ್ರಿ? ಹಿಂದಿನವ್ರು ಯಾಕೆ ಮಾಡ್ತಾರ ಅವ್ರ? ಅಲ್ರಿ, ಇಲ್ಲಿ ಇಲ್ಲಿ ಎರಡು ವರ್ಷ ವಸೂಲಿ ಮಾಡ್ತಾರ ಐವತ್ತು ರೂಪಾಯಿ, ಮೂರುವರೆ ಕೋಟಿ ರೂಪಾಯಿ ಬಂತು ವರ್ಷಕ್ಕ. ಮೂರುವರೆ ಕೋಟಿ ರೂಪಾಯಿ ಏನ್ ಮಾಡ್ರು?
ಅಲ್ಲ ಅಂದ್ರೆ ಅವ್ರ ಮೇಲೆ ಕೇಸ್ ಬುಕ್ ಮಾಡೋದು ಮೂರು ಕೋಟಿ ರೂಪಾಯಿ ಎಲ್ಲಿ?
ಏನ ಏನು ದೊಡ್ಡ ದೌರ್ಜನ್ಯ ರೀ. ಏನ್ ಬ್ರಿಟಿಷರ ಕಾಲ ಆದಂಗ ಐತೆ ಅವ್ನ. ಬ್ರಿಟಿಷರ ಆಚೆ ಕಡೆ ಬ್ರಿಟಿಷರ ಕಾಲದಾಗ
ಬರ್ರಿ.
ಇಲ್ಲ, ಒಂದ್ ನಿಮಿಷ.
ಈಗ ಗೊತ್ತೈತೆ ಎಲ್ಲ.
ಸರಿ ಸರಿ.
ನನಗೆ ಗೊತ್ತೈತೆ.
ನಲ್ವತ್ತು ರೂಪಾಯಿ ವ್ಯಾಪಾರ ಆಕೈತಿ ಯಾರು ನೀವು ನುಸ್ಸ ಕೊಡ್ತಿಲ್ಲ.
ಅವ್ರ ಬಗ್ಗೆ ನಮಗ್ ಗೊತ್ತೈತಿ.
ಅದು ಮತ್ತೆ ಬೇರೆ ತಕರೀಟಲ್ಲ, ಅದು ಬೇರೆ.
ಇದು ಯಾರು ಕೊಟ್ಟರು?
ಇಲ್ಲ ಇಲ್ಲ, ಇದು ನಮ್ ನಮ್ ಅಮೌಂಟ್ ಬಂದು ಸರ್ ನೋಡಿ ಜಕಾತಿ ಅಂತ ನಾ
ಕೇಳ ಇಲ್ಲಿ, ಯಾರು ಯಾರು ವ್ಯಾಪಾರಸ್ಥರು ಯಾರು?
ತಗೊಂಡ್ರಿ
ಇದಕ್ಕೆ ಏನಾದ್ರು ಮ್ಯಾಗ ಲೆಟರ್ ಹೆಡ್ ಆಯ್ತು, ಯಾರು ಸಹಿ ಮಾಡಿ
ನಾ ನಾವು ರೈತರು ಸರ್, ನಾವು ಸೌದಕ್ಕೆ ಹಚ್ಚಿದ್ರು ಮಾಲ್.
ನೀನು ನೀನು ಇಂಥ ಹಿಡ್ಕೊಂಡು ಕಿಸಿ ಬಂದ್ ಕಿಸಿ ನಮ್ಮನ್ನ ಏ ಇಂಥದ್ದಿದ್ರೆ ಹೇಳಿಲ್ಲ ನನಗೆ.
ಇಲ್ಲ ಸರ್, ಬೆಳಗಾವಿ ಒಂದು ರೂಪಾಯಿ ಜಕಾತಿ ಕಟ್
ಸುಮ್ಮ ಯಾವ ಬರ್ದು ಕೊಟ್ಟದ್ ಹೇಳ್ಬೇಡಿ. ಐತೆ ಇಲ್ಲ?
ಹಾಂ ತೋರಿ.
ಏನು
ಇವತ್ತಿನ ತಾರೀಕು ಕಪ್ಪಿ ಸರ್.
ಯಾರು
ಅಲ್ಲ, ಇವ್ರು ಏನು ಇವ್ರು ಜಕಾತಿ ಅವ್ರ ಕಡೆ ಇವ್ರು ಇಸ್ಕೊಂಡು ಹೋದಾರ ಸರ್.
ಈಗ ಇದು ತಗೋ, ಪೊಲೀಸ್ ಸ್ಟೇಷನ್ ಹೋಗು, ಅದಕ್ಕೆ ಕೇಸ್ ಕೊಡು.
ಬೆಳಗಾವಿ ಒಂದ್ ರೂಪಾಯಿ ಇಲ್ಲ. ನಾವು ಹೇಳ್ತಾರ ಈ ಚರ್ಚೆ.
ಇವನ ಹೆಸರು ಬರ್ಕೊಳ್ಳಿ. ಏ ಯಾವ ಗಾಡಿ ನಂಬರ್, ಯಾವಾಗ, ಏನ್ ಎಲ್ಲ ತಗೊಳ್ಳಿ, ಇದನ್ನ ತಗೊಳ್ಳಿ. ಇವನು.
ಕರ್ರಿ, ಅವ್ರನ್ನ ಕರ್ರಿ, ಕೇಳಿ ಸತ್ಯ.
ಶೇಕಡ ಶೇಕಡ ಮೂವತ್ತು ಹೋತಾರ್ತಿ ಸಾಹೇಬ್ರ, ನೂರಕ್ಕೆ ಮೂವತ್ತು ರೂಪಾಯಿ ರೀ. ಮಾತಿದ ನೂರಕ್ಕೆ ಮೂವತ್ತ ಮುಂಜಾನೆ ಮುಂಜಾನೆ ರೀ ಹೋತಂದ್ರಿ ಮುಂಜಾನೆ ನೂರಕ್ಕೆ ಮೂವತ್ತೈತ್ರಿ.
ಯಾವ್ದ ಯಾವ್ದ ಹಾ ಏನದ?
ಶೇಕಡಾವಾರಿ ನೂರು ರೂಪಾಯಿ ನಿಮ್ಗೆ ಲಾಭ ಕೊಟ್ರೆ ಮೂವತ್ತು ರೂಪಾಯಿ ತಗೋದ ದಲಾಳಿಗಳ್ರಿ ಇವ್ರ ಮಾರಿ ಮಾರವ್ರಿ. ಶೇಕಡಾವಾರ ಮೂವತ್ತು ರೀ.
ಮೂವತ್ತು ರೂಪಾಯಿ ಕೊತ್ತಂಬ್ರಿ ಅವ್ರಿಗೆ ಕೊಟ್ರ ಮತ್ತೆ
ಸಾವಿರ ರೂಪಾಯಿ ಆದ್ರೆ ಮುನ್ನೂರು ರೀ, ಸಾವಿರ ರೂಪಾಯಿ ಆದ್ರೆ ಮುನ್ನೂರು. ಹಾ, ಮುಂಜಾನೆ ಮೂವತ್ತು ರೂಪಾಯಿ ರೀ.
ವಾರದಾಗ ಎರಡು ದಿನ ಯಾರು ಬರ್ತಾರಲ್ಲ ಅವ್ರಿಗೆ ಪಾವತಿ ಕೊಡ್ತಾರ ಅವರು, ದಿನಂಪ್ರತಿ ಹಚ್ಚಾರ ಕೊಡಂಗಿಲ್ಲ.
ಈಗ ಹಿಂದ ವಸೂಲಿ ಯಾವ ಜನರ ಮೇಲೆ ಕೆಲಸ ಇಲ್ಲಿ ಬಿಡ, ದುಡಿಯಾರ ಸುತ್ತ ಜಗಾಡ್ರಿ ನೀವು. ಇಲ್ಲಿ ಲೂಟಿ ಮಾಡೋ ಸುತ್ತ ಜಗಾಡಕ್ ಹೋಗ್ಬೇಡ್ರಿ. ಹಾ, ಈಗ ಅದ ಈಗ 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 ಒಂದ್ ತೀರ್ಮಾನಕ್ಕೆ ಬರ್ಬೇಕ ಸಂಜು ಸಾಹೇಬ.
ಸರ್
ಆ ಹಾ, ಹೋಗಿ ಅವ್ರು ಹೋಗ್ಲಿ ಹೋಗ್ಲಿ. ಈಗ ಇವ್ರಿಗೆ ಟಾಯ್ಲೆಟ್, ಕುಡ್ಲಿಕ್ಕೆ ನೀರು ಎಲ್ಲ ವ್ಯವಸ್ಥೆ ಮಾಡಿರಿ.
ಕುಡಿಲಿಕ್ಕೆ ಆರೋ ಐತಿ ಸರ.
ಹ್ಮ್
ಟಾಯ್ಲೆಟ್ ಅಲ್ಲಿದೆ, ಹೊಸ ಟಾಯ್ಲೆಟ್ ಒಂದು ಈಗ ತಗೊಂಡ್ ಪ್ಲಾನು. ಏನು ನಾವು ಬಂದಲ್ಲ ಅಲ್ಲೇ ಅಲ್ಲೇ ಟಾಯ್ಲೆಟ್ ಮಾಡ್ತಾ ಹೊಸದು ಆಲ್ರೆಡಿ ಒಳಗಡೆ ಒಂದಿದೆ. ಲೇಡೀಸ್ಗೆ ಅಷ್ಟೇ ನೀರು ಸಮಸ್ಯೆ ಆಗನ ಅದನ್ನು ಸಹ ನಮ್ಮ ಫಿಫ್ಟೀನ್ ಫೈನಾನ್ಸ್ ಒಳಗೆ ಈಗ ಆಲ್ರೆಡಿ ಈಗ ವರ್ಕ್ ಅಲ್ಲೇ ಪ್ಲೇಸ್ ಅಟ್ಟ ಸಿಗದಿದ್ದ ಆ ಪ್ಲೇಸ್ ಫೈನಲ್ ಆಗಿದೆ.
ಮೊನ್ನೆ ಮಾಡಾಕ್ ಬಂದಿದ್ರಿ ಅವ್ರು, ತೋರ್ಸಾಕ್ ಬಂದ್ರು.
ಮಾಡಕ್ ಬಂದಿರು ಇವರು ಅಲ್ಲಿ ಬೇಡ ಇಲ್ಲಿ ಬೇಡ ನಾನು ಫೈನಲ್ ಅಲ್ಲಿ ಎಂಡಿಗೆ ಆಗಿದ್ರಿ. ಕುಡಿ ನೀರು, ಆರೋ ನೀರು, ಹೆಣ್ಣು ಮಕ್ಳಿಗೆ ಟಾಯ್ಲೆಟ್, ಜೆಂಟ್ಸಿಗೆ ಒಳಗಡೆ ಟಾಯ್ಲೆಟ್ ಎಲ್ಲಾನು ವ್ಯವಸ್ಥೆ ಇದೆ. ವ್ಯವಸ್ಥೆ ಏನು ಸ್ವಲ್ಪ ಇವರು ಡಿಸಿಪ್ಲೈನ್ ಕೊಡ್ಬೇಕು. ಇವೆಲ್ಲ ಎಲ್ಲಿ ಇರಾಕಿಲ್ಲ ಇವೆಲ್ಲ. ಸುಮ್ಮ ಜಾತ್ರೆ ಇತ್ತು ಇಲ್ಲಿ. ಯಾವ ಪಿಕ್ ಪಾಕೆಟ್ ಆಗ್ತೈತಿ, ಯಾವ ಒಂದು ಮಂಗಲಸೂತ್ರ ಕಟ್ಟಾಯ್ತು, ಯಾವ ಒಂದು ಮೊಬೈಲ್ ಹೋಯ್ತು. ಈಗ ಎಂಟು ತಿಂಗಳೊಳಗೆ ಮಾಡಿದ ಇಂಪ್ಲಿಮೆಂಟ್ ಇದು
ನಾವ್ ಮಾಡಾತಿಲ್ರಿ ಇದ. ಇದ ಎರಡ್ ಸಲ ಹೇಳ್ತ ಅವ್ರು ಹಿಂದ್ ಸರಿಯಂಗಿಲ್ರಿ ಸರ್.
ಯಾರು ಇಂಪ್ಲಿಮೆಂಟ್ ಮಾಡಿಲ್ಲ. ಆಲ್ರೆಡಿ ಪೇಪರ್ ಒಳಗೂ ಬಂದೈತಿ ಇದು.
ಅವ್ರು ಹಿಂದ್ ಸರಿಯಂಗಿಲ್ರಿ. ಫೋಟೋ ಹೊಡೆದು ನ್ಯೂಸ್ ಮಾಡಿದಾರ ಅವ್ರು, ನಿಂತ ಮಾಡಿದಾರ್ರಿ.
ನಾನೇ ಬಂದು ಪರ್ಟಿಕ್ಯುಲರ್ ಬಂದು ನಿಂತು ಬೆಳಗ್ಗೆ ಇನ್ಸ್ಪೆಕ್ಟರ್ ಕರ್ಕೊಂಡು ನಿಂತದಾಗ ಆಯ್ತು.
ಅದೇ ಹಿಂದಿನವ್ರದ್ದು ಅವಾಗ ರೊಕ್ಕ ತಗೊಂಡ್ ನೀವೇನ್ ಮಾಡತ್ತೀರಿ ಅವಾಗ?
ನಾವು ಹೇಳತ್ತಿದ್ರಿ.
ಇವರು ಸದಸ್ಯರ
ಹಾ.
थोड़ा फिर गड़बड़ हुआ है। ये देखो इतना इतना जगह बिल्कुल जगह फ्री था, फिर मैं आया नहीं है अभी एक हफ्ता छुट्टी गया मैं। हाँ अಲ್ಲ ಮಾಲ
ಈ ಮಾಲಕ ಅಮೇಜಾನ್ ಜಗಾಜಾನ್ ಕರೀರಿ, ಲೂಟಿ ಮಾಡಿದ್ರೆ ಅವನ ಕರೀರಿ.
ಏ ಕರಿಯಪ್ಪ ಎಲ್ಲಾರಪ್ಪ
ಜಗ ಕರಿ ಜಗ.
ಅವ್ನ ಮಾಡಿ ಹೋತ ಕೊಡ್ಬೇಕ.
ಹೇಳಿದೆ ನಿಮ್ಗೆ ಟೆಂಡರ್ ಟೈಮ್ ಒಳಗೆ ಹೇಳಿದೆ, ನನ್ನ ಕಡೆ ಒಂದು ಕಂಪ್ಲೇಂಟ್ ಬಂದ್ರೆ ನಾ ಆಕ್ಷನ್ ತಗೋತಂತ ಹೇಳಿದೆ ನಾನು. ಅಲ್ರಿ, ಒಂದ್ ಸಣ್ಣ ಬುಟ್ಟಿಗೆ ಐವತ್ತು ರೂಪಾಯಿ ತೋರಾಕ್ತಾರಲ್ಲ, ಯಾಕೆ
ಅಲ್ಲ ರಸೀದಿ ಕೊಡ್ರಿ
ಅರ್ಸಿ ಅದ
ಕೊಟ್ಟೇವ್ರಿ ಬಾಸ್, ನಾವ್ ಎದಕ್ ಬಂದ್ವಿ? ಇಲ್ಲಿ ತನ ತಗೊಂಡ ಬಂದೇವ.
ನೋಡಿ. ನಾ ನಿಮ್ಗೆ ಕಂಡೀಷನ್ ಒಳಗೆ ಹಾಕಿದ್ದು ನಾವು. ಈ ಕಂಡೀಷನ್
ಇದು ಐದು ತೆಂಗಿನಕಾಯಿ ಮರಕ್ಕಿದ್ದಿಲ್ಲ ಹಾಕಿದ
ಏನು ಅವ್ರಿಗೆ ಐವತ್ತು ರೂಪಾಯಿ ತಗೋಬೇಕಾ? ಹಾ, ಇಲ್ಲಿ ನೋಡಿ.
ಹದಿಮೂರು ತತ್ತಿ ತಂದಾರ ಮೂವತ್ತು ರೂಪಾಯಿ ತಗೋತಾರ.
ಹಾ,
ಹದಿಮೂರು ತತ್ತಿ ತಂದಾರ.
ಈಗ ಒಂದ್ ಕೆಲಸ ಮಾಡಪ್ಪ, ಟೆಂಡರ್ ಅಲ್ಲಿ ಎ ಸಿ ಆಫೀಸ್ ಕರೆ ಎ ಸಿ ಆಫೀಸ್ ಯಾರು ಕರಿ ಅವ್ನು.
ವೈಫಾ ಕೊತ್ತ ಮನೆಗಿದ್ರೆ ಬಂದಿಲ್ಲ ನೋಡ, ಮತ್ ಇಲ್ಲ ಹೇಳ್ತಾನೆ.
ಏ ಒಳಗ್ ಕೊಂಡಾಗಿಲ್ರಿ, ಜಾಗ ಇಲ್ರಿ ಅದ. ಏ ಅಷ್ಟ್ ಜಾಗ ಇಲ್ರಿ ಇದ. ಮಾಡ್ಯಾರಿ. ಒಂದ್ ಒಂದ್ ಕ್ವಶನ್, ಇಲ್ಲಿ ಸಾವಿರ ಮಂದಿ ವ್ಯಾಪಾರಸ್ಥರದಾರ. ಇವತ್ತ ರವಿವಾರ ಮಾಡ್ತಾರ ತಿಳ್ಕೊರಿ. ಐವತ್ತು ರೂಪಾಯಿದಂಗ ನಲ್ವತ್ತು ರೂಪಾಯಿದಂಗ ವಸೂಲಿ ಮಾಡಿದಪ್ಪ ಅಂದ್ರ ಸಾವಿರಾರು ಮಂದಿದ ಅಮೌಂಟ್ ಎಷ್ಟಾತು?
ಯಾವ ಏನು
ಏ ಸೈಡ್ ಗಾಡಿ ಹೋಗ್ಲಿ, ಸೈಡ್ ಒಂದ್ ಸ್ವಲ್ಪ ಸೈಡ್ ಗಾಡಿ ಹೋಗ್ಲಿ, ಗಾಡಿ ಅವ್ರ ಸೈಡ್.
ರೊಕ್ಕ ಎಟ್ಟ ನನಗೆ ಐತೈತೆ, ಎಟ್ಟಾತು? ಸಾವಿರ ಗುಂಡ್ಲೆ ಐವತ್ತ, ಹಾ ಐವತ್ತು ಸಾವಿರ.
ಎರಡ್ ಸಲ
ಮತ್ತ ಅವ ವಾರದಾಗ ಎರಡ್ ಲಕ್ಷ ರೂಪಾಯಿ ಒಂದ್ ಲಕ್ಷ ರೂಪಾಯಿ ತಗೋತಾನ, ಮೈನರ್ ತಗೋತಾನ ದಿವಸ ರೈತರ ಕಡೆ. ಅದು ಬೇರೆ.
ಅದು ಬೇರೆ ರೀ. ಏ ಒಳ ಮತ್ತೆ ಊರಾಗಿನ ಅಂಗಡಿಯಾಗ ತಗೋತಾನ್ರಲ್ಲ, ಅಲ್ಲಿ ಕೇಶಿ ರೋಡ್ದಾಗ ತಗೋತಾರ್ರಿ.
ಅಲ್ಲಿ ಒಳಕ ಇದಕ್ರಿ ಕೇಶಿನಾಗ್ರಿ
ಚಿಕ್ಕೋಡಿ ತಗೋತಾನ್ರಿ. ಕೇಶಿ ರೋಡ್ದಾಗ ಅಲ್ಲೊಂದು ಪ್ಯಾಟ್ ಕೊಡ್ತಾರ ನಾಲ್ಕು ಗಂಟೆ ಮುಂದ, ರಾತ್ರಿ ಎಂಟು ಗಂಟೆ ತನಕ.
ಇಡೀ ಚಿಕ್ಕೋಡಿ ಎಲ್ಲಿ ಮಾರ್ರಿ ತಗೊಂಡವ.
ಚಿಕ್ಕೋಡಿ ತಗೋತಾನ್ರಿ.
ದಿವಸ ಒಂದ್ ಲಕ್ಷ ರೂಪಾಯಿ ಲೂಟಿ ಮಾಡ್ತಾನ ಅವ.
ಹಾ ಗಚ್ಚಿರಿ ಇದು ಅದ್ರಾಗ ಸಂಶಯ ಇಲ್ಲ ಒಂದು.
ಎಲ್ಲಿ ಕಾಯಿಪಲ್ಲೆ ಮಾಡ್ತಾರೋ, ಎಲ್ಲಿ ಬೀದಿ ಏನ ಮಾಡ್ತಾರೋ, ಎಲ್ಲ ತಗೋತಾನ.
ಕೇಶಿ ರೋಡ್ನಾಗ ತಗೋತಾರೆ, ಕೇಶಿ ರೋಡ್ನಾಗ.